Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿಬಾಬಾರವರ ಸನದು ಮತ್ತು ಉಪದೇಶಗಳು. ಸಾಯಿಬಾಬಾ, ನನ್ನ ಖಜಾನೆಯ ಬೀಗದ ಕೈ ನಿನ್ನಲ್ಲಿದೆ. ಏನಾದರೂ ಕೇಳು. 5 ರೂಪಾಯಿ, 10 ರೂಪಾಯಿ, 100 ರೂಪಾಯಿ ಮಾಸಿಕವೇ ಅಥವಾ ನೀನು ಏನನ್ನು ಅಪೇಕ್ಷಿಸುವೆಯೋ ಅದನ್ನು ನಾನು ನಿನಗೆ ಕೊಡುತ್ತೇನೆ. ಭಕ್ತನು ಕೇಳಲು ಹಿಂಜರಿಯುತ್ತಾನೆ. ಸಾಯಿಬಾಬಾ, ಏನಾದರೂ ಕೇಳು, ನಾನು ನಿನಗೆ ಕೊಡಲು ಕಾತುರನಾಗಿದ್ದೇನೆ. ಭಕ್ತ, ನಾನು ಏನು ಕೇಳಿದರೂ ಕೊಡುತ್ತೀರಿ ಎಂದು ಭರವಸೆ ನೀಡಿದ್ದೀರಾ? ಸಾಯಿಬಾಬಾ, ಹೌದು. ಭಕ್ತ, ಹಾಗಾದರೆ ಬಾಬಾ, ನನಗೆ ಇದು ಬೇಕು. ಈ ಜನ್ಮ ಮತ್ತು ಮುಂದಿನ ಜನ್ಮಗಳಲ್ಲಿ ಯಾವ ವಿಪತ್ತೇ ಒದಗಲಿ ನೀವು ನನ್ನನ್ನು ಕೈ ಬಿಡಬಾರದು, ನನ್ನೊಡನೆಯೇ ಇರಬೇಕು. ಸಾಯಿಬಾಬಾ, ಆಗಲಿ, ನಾನು ನಿನ್ನೊಡನೆಯೇ ಇರುವೆ. ನಿನ್ನ ಒಳಗೆ ಹೊರಗೆ ಮತ್ತು ಬದಿಯಲ್ಲೇ ಇರುತ್ತೇನೆ. ನೀನು ಏನಾಗಿದ್ದರೂ ಸರಿ, ಏನು ಮಾಡುತ್ತಿದ್ದರೂ ಸರಿ, ನಾನು ನಿನ್ನ ಕೈ ಬಿಡಲಾರೆ. ನನ್ನ ಭಕ್ತರು ನನ್ನಷ್ಟೇ ಅನುಭವಿಸುವರೋ, ಎಲ್ಲ ಚರಾಚರಗಳಲ್ಲಿಯೂ ಮತ್ತು ಎಲ್ಲದರಲ್ಲೂ ಗುರುವನ್ನೇ ಕಾಣುವರೋ ಅವರು ಅವರೇ ನಾನಾಗುತ್ತಾರೆ. ಜೈ ಸಾಯಿರಾಮ್.